ಫ್ರೆಂಡ್ಸ್, Baaleyele ootaಕ್ಕೆ ಸ್ವಾಗತ. Baaleyele ootada ಮೆನುನಲ್ಲಿ ತುಂಬ ಸುಲಭವಾಗಿ ಮಾಡೋ ಬೆಂಡಿ ಫ್ರೈ ಇದೆ. ಸ್ಟಫ್ಡ್ ಬೆಂಡಿ ಅಂತಲೂ ಇದಕ್ಕೆ ಹೇಳ್ಬೋದು. ಮೊನ್ನೆ ನನ್ನ ವಿಡಿಯೋದಲ್ಲಿ ಈ ಕೆಂಪು ಚಟ್ನಿ ಮಾಡೋದು ತೋರಿಸಿದ್ದೆ, ಮಸಾಲೆ ದೋಸೆಗೆ ಹಚ್ಚೋದು. ಇದನ್ನೇ ಸ್ಟಫ್ ಮಾಡಿ ಬೆಂಡಿ ಫ್ರೈ ಮಾಡೋದ್ರಿಂದ ಈ ರೆಸಿಪಿ ತುಂಬ ಈಸಿಯಾಗಿದೆ. ಚಪಾತಿಗೆ ಸೈಡ್ ಡಿಶ್ ಆಗಿ ಈ ಬೆಂಡಿ ಫ್ರೈ ತುಂಬ ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ ನಾನು ಎಳೆ ಬೆಂಡೆಕಾಯಿ ತಗೊಂಡಿದ್ದೀನಿ. ಸ್ಟಫಿಂಗಿಗೋಸ್ಕರ ಮಧ್ಯ ಸೀಳಿದ್ದೀನಿ. ಸ್ಟಫಿಂಗಿಗೆ ಏನೇನು ಬೇಕು ನೋಡೋಣ. ಇದೇ ಕೆಂಪು ಚಟ್ನಿ ಒಂದು ದೊಡ್ಡ ಚಮಚ, ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ, ಎರಡು ಸಣ್ಣಕ್ಕೆ ಕಟ್ ಮಾಡಿರೋದು, ಒಂದು ಚಮಚ ಕಡಲೆ ಹಿಟ್ಟು, ಚಿಟಿಕೆ ಅರಿಶಿಣ. ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿರಬೇಕು, ಇಲ್ಲದೇ ಸ್ಟಫಿಂಗ್ ಒಳಗೆ ಹೋಗಲ್ಲ ಅದು. ಇಲ್ಲಿ ನಾನು ತಗೊಂಡಿರೋದು ಕಡಲೆ ಹಿಟ್ಟೆ, ಪ್ಲೇಟು ಹಳದಿ ಇರೋದ್ರಿಂದ ಕಾಣ್ತಾ ಇಲ್ಲ. ಒಂದು ಹನಿನೂ ನೀರು ಹಾಕದೆ ಇದನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಈ ಕೆಂಪು ಚಟ್ನಿಲೇ ಉಪ್ಪು, ಹುಳಿ, ಖಾರ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಎಣ್ಣೆ ಎಲ್ಲ ಇದೆ. ಇನ್ನೇನು ಮಸಾಲೆ ಪದಾರ್ಥಗಳನ್ನು ಇದಕ್ಕೆ ಹಾಕೋದು ಬೇಕಾಗಿಲ್ಲ. ನಮ್ಮ ಸಮಯ, ಶ್ರಮ ಎರಡೂ ಉಳಿತಾಯ ಆಗತ್ತೆ. ಈಗ ಈ ಮಿಶ್ರಣನ ಬೆಂಡೆಕಾಯಿ ಒಳಗೆ ಸ್ಟಫ್ ಮಾಡ್ತಾ ಹೋಗಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿರೋದ್ರಿಂದ ಸ್ಟಫಿಂಗು ಈ ಬೆಂಡೆಕಾಯಿ ಒಳಗೆ ನೀಟಾಗಿ ಕೂರ್ತಾ ಇದೆ. ಎಲ್ಲ ಬೆಂಡೆಕಾಯಿಗೂ ಸ್ಟಫಿಂಗ್ ಮಾಡಾದಮೇಲೆ ಒಂದು ಪ್ಯಾನ್ ಅಥವಾ ಬಾಣಲೆ ಒಲೆ ಮೇಲಿಟ್ಟು ಬಿಸಿ ಮಾಡಿ ಜೊತೆಗೆ ಪ್ಯಾನ್ಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಫುಲ್ ಪ್ಯಾನಿಗೆ ಸವರ್ಕೋಬೇಕು. ಸ್ಪೂನಿಂದನೇ ಸವರಿದ್ರೂ ಪರವಾಗಿಲ್ಲ. ಬಾಣಲೆ ತುದಿ ತುದಿ ತನಕನೂ ಎಣ್ಣೆ ಸವರ್ಕೋಬೇಕು. ಇಲ್ಲಾಂದರೆ ಬೆಂಡೆಕಾಯಿ ಪ್ಯಾನ್ಗೆ ಅಂಟು ಬಿಡುತ್ತೆ. ಪ್ಯಾನ್ ಬಿಸಿ ಆದಮೇಲೆ ಇದರಲ್ಲಿ ಬೆಂಡೆಕಾಯಿಗಳನ್ನು ಸಾಲಾಗಿ ಜೋಡಿಸ್ತಾ ಹೋಗಬೇಕು. ಸ್ಟಫಿಂಗ್ ಮಾಡಿದ್ದು ಮೇಲ್ ಬರೋ ಥರ. ಹೀಗೆ 5 ನಿಮಿಷ ಬಿಟ್ಬಿಡಬೇಕು ಮೀಡಿಯಮ್ ಫ್ಲೇಮ್ನಲ್ಲಿ. 5 ನಿಮಿಷ ಆದಮೇಲೆ ಬೆಂಡೆಕಾಯಿ ಫ್ರೈ ಆಗಿದೆಯಾ ನೋಡಿಕೊಂಡು ಇನ್ನೊಂದು ಬದಿನೂ ಫ್ರೈ ಮಾಡಬೇಕು. ಇನ್ನೊಂದು ಬದಿನೂ 5 ನಿಮಿಷ ಬೇಕಾಗತ್ತೆ ಫ್ರೈ ಆಗೋಕ್ಕೆ. ಫ್ರೈ ಆಗಿದೆಯಾ ನೋಡಿ ಮತ್ತೆ ಇಡ್ಬೋದು. ಸ್ಟಫ್ ಮಾಡಿದ ಜಾಗನೂ ಸ್ವಲ್ಪ ರೋಸ್ಟ್ ಆಗಿದ್ದರೆ ಬೆಂಡಿ ಫ್ರೈ ಚೆನ್ನಾಗಾಗಿದೆ ಅಂತ ಅರ್ಥ. ಇದನ್ನು ಸರ್ವಿಂಗ್ ಪ್ಲೇಟಿಗೆ ತಗೋಬೋದು. ಚಪಾತಿಗಿದು ಒಳ್ಳೆ ಕಾಂಬಿನೇಷನ್, ಅನ್ನ ಸಾರಿಗೂ ಒಳ್ಳೆ ಸೈಡ್ ಡಿಶ್. ಈ ಥರ ಬೆಂಡಿ ಫ್ರೈ ನೀವು ಮಾಡಿರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಾಮೆಂಟ್ ಮಾಡಿ, ಅಭಿಪ್ರಾಯ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.